ನಮಸ್ಕಾರ ಕರುನಾಡಿಗೆ, welcome to colour studio. ಇವತ್ತು ನಾವು ಫಸ್ಟೇ ಕೊಟ್ಟು wallcare ಹೆಂಗ್ ಹಾಕ್ಬೇಕು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೇವೆ ಅಂತ ಬರ್ರಿ. ನಾವು ಇವತ್ತ ಇಲ್ಲಿ ಯೂಸ್ ಮಾಡ್ತಾ ಇರೋದು asianpaints ಇಂದು ವಾಲ್ ಪುಟ್ಟಿನ. ಫಸ್ಟೇ ಕೊಟ್ಟು wallcare ಹಾಕಿಬೇಕಂದ್ರ ಮೇಲ್ಗಡೆ ಹಳ್ಳೆಲ್ಲ ಇರ್ತಾವ, ಹಳ್ಳ ಮಧ್ಯದಾಗ ಕ್ಲೀನ್ ಮಾಡ್ಕೊಂಡು ಈ ತರ ಬ್ಲೇಡಿಂದ ಕೆರಿಬೇಕು. ಫಸ್ಟ್ ನೀಟಾಗಿ ಕೆರ್ಕೊಂಡು ಮೇಲಿಂದ ಕೆಳಗಡೆ ವಾಲ್ ಪುಟ್ಟಿನ ಅಪ್ಲೈ ಮಾಡ್ಬೇಕಾಗುತ್ತೆ. ಯಾಕಂದ್ರ ಒಂದೇ ಕೋಟ್ನ ಮೇಲಿಂದ ಕೆಳಗಡೆ ಮಾಡಿದ್ರೆ ಇನ್ನೊಂದು ಎಡದಿಂದ ಬಲಕ್ಕ ಅಥವಾ ಬಲದಿಂದ ಎಡಕ್ಕ ಮಾಡ್ಬೋದು ನೀವು. ಮೊದಲಾಗಿ wallcare ತಗೊಂಡು ಹಿಂಗ ಬ್ಲೇಡ್ಗೆ ಹಚ್ಕೋಬೇಕು. ಮೊದ್ಲ ಕೆಳಗಿಂದ ಮೇಲಕ್ಕೆ, ಈಗ ಅಪ್ಲೈ ಮಾಡ್ತಾ ಬರ್ಬೇಕು. ಇಲ್ಲಿ ನೋಡ್ಬೋದು ಲೈನ್ ಲೈನ್ ಕಾಣ್ತಾವಲ್ಲ, ಸೆಕೆಂಡ್ ಕೋಟ್ ಅಪ್ಲೈ ಮಾಡಬೇಕಾದ್ರೆ ನೀವು ಎಡದಿಂದ ಬಲಕ್ಕೆ ಮಾಡಿದ್ರೆ ಈ ಲೈನ್ಗಳೆಲ್ಲ ಕ್ಲೋಸ್ ಆಗ್ತಾ ಹೋಗ್ತವೆ. ಬರ್ತಾ ಬರ್ತಾ ಏನಾಗುತ್ತೆ, ವಿಡಿಯೋದಾಗ ನಿಮ್ಗೆ ಕಾಣ್ಬೋದು, ಇಲ್ಲಿ ಸೀದಾ ಸೀದಾ ಲೈನ್ಗಳು ಬರ್ತವೆ. ಎರಡನೇ ಕೋಟ್ ಏನ್ ಹಾಕ್ಯಂತಿರಲ್ಲ, ಅವಾಗ ಎರಡನೇ ಕೋಟ್ಗೆ ನೀವು ಲೈನ್ ಮುಚ್ಕೊಂಡು ಹೋಗ್ಬೋದು. ಫಸ್ಟ್ಗೆ ಕೆಲವೊಬ್ರು ಏನ್ ಮಾಡ್ತಾರೆ, ಕೆಲವೊಬ್ರಿಗೆ ಈ ಕಡೆಯಿಂದ ಈ ಕಡೆ ಎಳಿತಾರೆ, ಆಮೇಲೆ ಎರಡನೇ ಕೋಟ್ನ ಮೇಲಿಂದ ಕೆಳಗಡೆ ಎಳಿತಾರೆ. ಮೊದಲಾಗಿ ಮೇಲಿಂದ ಕೆಳಗಡೆ ಎಳಿತಾರೆ, ಎರಡನೇ ಸರಿ ಹಿಂಗೆ ಎಳಿಬೇಕಾಗುತ್ತೆ. ನೋಡಿ ಕೆಳಗಡೆಯಿಂದ ಹೆಂಗೆ ಹೇಳ್ತಾರೆ ಅಂತ ಹೇಳಿ ನೀವು ನೋಡಿ. ಇವರ ನಮ್ಮ ಪ್ರದೀಪ್ ಅಂತ ಹೇಳಿ.
ಸುಮಾರು ಜನ ನಮಗೆ ಕಂಪ್ಲೇಂಟ್ ಮಾಡ್ತಾ ಇರ್ತೀರಿ ವಾಲ್ ಪುಟ್ಟಿ ಉದ್ರೋದಿಲ್ಲ ಅಂತ. ಹೌದು, ಆದ್ರೆ ನೀವು ವಾಲ್ ಪುಟ್ಟಿ ಎರಡನೇ ಕೋಟ್ ಅಪ್ಲೈ ಮಾಡಿದ್ಮೇಲೆ ನೀವು ಪಾಲಿಶ್ ಏನ್ ಮಾಡ್ತೀರಲ್ಲ, ವಾಲ್ ಸ್ಯಾಂಡಿಂಗ್ ಮಾಡುವಾಗ ನೀವು ಒಂದು 4 ದಿನದ ಒಳಗಡೆನೆ ನೀವು ವಾಲ್ ಸ್ಯಾಂಡಿಂಗ್ ಅಂದ್ರೆ ವಾಲ್ ಪಾಲಿಶ್ ನ ಮಾಡಿ ಮುಗಿಸ್ಬೇಕಾಗತ್ತೆ. ಒಂದು 10-15 ದಿನ ಆಗಿದ ತಕ್ಷಣ ಏನಾಗ್ಬಿಡುತ್ತೆ, ಫುಲ್ ಗಟ್ಟಿ ಆಗ್ಬಿಡುತ್ತೆ. ಈಗ ನೋಡಿ, ನಾವು ಇದು ಹಾಕಿದೀವಿ, ಫಸ್ಟ್ ಕೋಟೆ ಹಾಕಿದ ತಕ್ಷಣ ಯಾವ ರೀತಿ ಬರ್ತದೆ ಅಂತ ನೋಡ್ಬೋದು ನೀವು. ಸುಮಾರು ಗಟ್ಟಿ ಆಗ್ಬಿಟ್ಟಿದೆ. ಯಾಕೆಂದ್ರೆ ಇದು ಕ್ಲೈಮೇಟ್ ಜೊತೆಗೆ ಹೊಂದ್ಕೊಂಡು ತುಂಬಾ ಗಟ್ಟಿ ಆಗ್ಬಿಡುತ್ತೆ.
Your attention, please. Here we meet once again.